ಇಡೀ ಜಗತ್ತಿಗೆ, ವಿಶ್ವಕ್ಕೆ ವಿಶ್ವೇಶ್ವರ, ಲೋಕಕ್ಕೆ ಲೋಕೇಶ್ವರನಾಗಿರುವಂತಹ ಪರಮಾತ್ಮ ಒಬ್ಬನೇ. ನೋಡಿ, ನಾವೆಲ್ಲ ಅನೇಕರನ್ನು ಪೂಜೆ ಮಾಡ್ತೀವಿ, ಅನೇಕ ದೇವಾನು ದೇವತೆಗಳನ್ನು, ಮುಕ್ಕೋಟಿ ದೇವತೆಗಳನ್ನ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡಿದ್ರು ಕೂಡ ನಮ್ಮ ಬಾಯಲ್ಲಿ ಏನ್ ಹೇಳ್ತೀವಿ ಸಹಜವಾಗಿ, ಏ ಎಷ್ಟು ಜನ ಪೂಜೆ ಮಾಡಿದ್ರು ಇರೋ ಒಂದ್ ದೇವ್ರು ಒಬ್ಬನೇ ಅಂತೀವಿ. ದೇವರುಗಳಂತೀವ, ಭಗವಂತಗಳಂತೀವ, ಪರಮಾತ್ಮಗಳಂತೀವ? ಇಲ್ಲ, ದೇವರು ಒಬ್ಬನೇ. ಅವನಿಗೆ ಏಕವಚನದಿಂದ ನಾವು ದೇವರು ಒಬ್ಬನೇ ಅಲ್ವಾ? ಯಾಕೆ? ಯಾಕೆಂದ್ರೆ ಜಗತ್ತಿಗಿರೋನು ಪರಮಾತ್ಮ ಒಬ್ಬನೇ. ಇನ್ನು ಇವನು ಶಂಕರ, ಇವನು ದೇವರಲ್ಲ, ಇವನು ಪರಮಾತ್ಮ ಅಲ್ಲ, ಇವನು ಶಿವ ಅಲ್ಲ. ಶಿವ ಒಬ್ಬನೇ ಪರಮಾತ್ಮ ನಿರಾಕಾರ. ಯಾಕೆಂದ್ರೆ ಇವನಿಗೆ ಸಂಸಾರ ಇದೆ, ಇವನಿಗೆ ಶರೀರ ಇದೆ, ದೇಹ ಇಲ್ಲದಾತ ದೇವರು. ಇವನಿಗೆ ದೇಹ ಇದೆ, ಇವನು ಹಿಂಸೆ ಮಾಡಿದ್ದಾನೆ, ತನ್ನ ಮಗನ ಮುಂಡವನ್ನು ಕಟ್ ಮಾಡಿದ್ದಾನೆ, ಅದಕ್ಕೆ ಇವನು ದೇವತೆ. ಅದಕ್ಕೆ ಹೇಳಿದ್ರು ತಾನೆ, ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಭಸ್ಮಭೂಷಿತನಲ್ಲ, ವೃಷಭ ವಾಹನನಲ್ಲ, ಬ್ರಹ್ಮ ಕಪಾಲಿಯಲ್ಲ, ಋಷ್ಯಮಗಳೊಡನೆ ದಾತನಲ್ಲ, ಎಸಗುವ ಸಂಸಾರದ ಗುರುವಿಲ್ಲದಾತನಿಗೆ ಹೆಸರಾವುದು ದೇವರು. ಅಂದ್ರೆ ಇವನಿಗೆ ಏನಿದೆ? ಸಂಸಾರ ಇದೆ.
ಇವನು ತ್ರಿಮೂರ್ತಿಗಳ ನಿರ್ಮಾತ, ಇವನು ವಿನಾಶಕ. ಹಾಗೆ ತ್ರಿಮೂರ್ತಿಗಳ ರಚಯಿತ ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಸ್ಥಾಪನೆ ಮಾಡಿ ರಚನೆ ಮಾಡಿರ್ತಕ್ಕಂಥ ರಚಯಿತ ಪರಮಾತ್ಮ. ಆ ಪರಮಾತ್ಮ ಪರಮಧಾಮ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.